Maharashtra ರಾಜಕಾರಣದಲ್ಲಿ ಒಳಗೊಳಗೆ ಏನೇನೋ ನಡೀತಾ ಇದೆ. ವಿಧಾನಸಭೆ ಚುನಾವಣೆ ನಡೆಯಲಿರುವ ಆ ರಾಜ್ಯದಲ್ಲಿ ಅದಕ್ಕೂ ಮೊದಲು ಹಲವು ದೊಡ್ಡ ಬದಲಾವಣೆಗಳು ಆಗ್ಲಿವೆಯಾ? ajit pawar ಬಣ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ತೀವ್ರ ಹಿನ್ನಡೆಯನ್ನು ಅನುಭವಿಸಿದ ಬಳಿಕ ಎನ್ಡಿಎ ಮೈತ್ರಿಕೂಟದಲ್ಲಿ ಅವರ ಮಹತ್ವ ಪೂರ್ತಿಯಾಗಿ ತಗ್ಗಿದೆ. ಜೊತೆಗೆ ರಾಜ್ಯದಲ್ಲೂ ಅವರು ಮೈತ್ರಿಯಿಂದ ಹೊರಹೋಗ್ಲಿ ಅಂತ ಬಯಸೋರೇ ಹೆಚ್ಚಿರುವಂತಿದೆ. ಈ ಬೆಳವಣಿಗೆಗಳ ಮಧ್ಯೆ ajit pawar ಮತ್ತೆ ಹಿರಿಯರಾದ ಶರದ್ ಪವಾರ್ ಪಕ್ಷಕ್ಕೆ ಘರ್ವಾಪಸಿ ಮಾಡ್ತಾರಾ ಅನ್ನೋ ಅನುಮಾನಗಳು ಮೊಳೆತಿವೆ. ಅದಕ್ಕೆ ಪುಷ್ಟಿ ನೀಡುವಂತೆ ಅವರೀಗ ಸಹೋದರಿ ಸುಪ್ರಿಯಾ ವಿರುದ್ಧ ತಮ್ಮ ಪತ್ನಿಯನ್ನ ಕಣಕ್ಕಿಳಿಸಿ ತಪ್ಪು ಮಾಡಿದೆ ಅಂತ ಪಶ್ಚಾತ್ತಾಪ ಪಟ್ಟಿರೋದು ಗಮನ ಸೆಳೆದಿದೆ. ಅವ್ರು ಯಾಕೆ ಈಗ ಅವತ್ತಿನ ನಿರ್ಧಾರ ಬಗ್ಗೆ ವಿಷಾದ ವ್ಯಕ್ತಪಡಿಸ್ತಾ ಇದ್ದಾರೆ? ಮತ್ತೆ ಶರದ್ ಪವಾರ್ ನಾಯಕತ್ವದ ಅಡಿಯಲ್ಲಿ ಬರೋದಕ್ಕೆ ಅವರೇನಾದ್ರೂ ಪೂರ್ವ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರಾ? ಅಸೆಂಬ್ಲಿ ಚುನಾವಣೆಗೆ ತಿಂಗಳುಗಳಷ್ಟೇ ಇರುವ ಹೊತ್ತಲ್ಲಿ ಮತ್ತೊಮ್ಮೆ ಮಹಾರಾಷ್ಟ್ರದಲ್ಲಿ ರಾಜಕೀಯ ಸಮೀಕರಣಗಳು ಬದಲಾಗ್ಲಿವೆಯಾ? ತಮ್ಮ ಪತ್ನಿ ಸುನೇತ್ರಾ ಪವಾರ್ ಅವರನ್ನ ಬಾರಾಮತಿ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಸೋದರಿ ಸುಪ್ರಿಯಾ ಸುಳೆ ವಿರುದ್ಧ ಕಣಕ್ಕಿಳಿಸಿದ್ದು ತಪ್ಪು ನಿರ್ಧಾರ ಅಂತ Maharashtra ಡಿಸಿಎಂ ಅಜಿತ್ ಪವಾರ್ ಒಪ್ಕೊಂಡಿದ್ದಾರೆ. ಜನ್ಸಮ್ಮಾನ್ ಯಾತ್ರೆ ವೇಳೆ ಮರಾಠಿ ಸುದ್ದಿ ವಾಹಿನಿಯೊಂದಕ್ಕೆ ಮಾತನಾಡಿದ ajit pawar ರಾಜಕೀಯದಲ್ಲಿ ಕುಟುಂಬವನ್ನ ಎಳೆದು ತಂದಿದ್ದಕ್ಕೆ ವಿಷಾದ ವ್ಯಕ್ತಪಡಿಸಿದ್ದಾರೆ. ರಾಜಕಾರಣ ಕುಟುಂಬದೊಳಗೆ ಪ್ರವೇಶಿಸೋಕೆ ಬಿಡಬಾರದು, ಅಲ್ಲಿಯೇ ನಾನು ತಪ್ಪು ಮಾಡಿದೆ, ನನ್ನ ಸಹೋದರಿಯ ವಿರುದ್ಧ ಸುನೇತ್ರಾ ಅವರನ್ನ ಕಣಕ್ಕಿಳಿಸಬಾರದಿತ್ತು ಅಂತ ಅವರು ಹೇಳಿದ್ದಾರೆ. ಚುನಾವಣಾ ತಂತ್ರದಲ್ಲಿ ಹಿನ್ನಡೆಯಾಗಿದ್ದು ಮಾತ್ರವಲ್ಲದೆ ದೀರ್ಘಾವಧಿಯ ಮತದಾರರ ನಿಷ್ಠೆಯನ್ನ ಕೂಡ ಕಳೆದುಕೊಳ್ಳುವಂತಾಗಿದ್ದರ ಬಗ್ಗೆ ಅವರಿಗೆ ಮನವರಿಕೆ ಆಗಿರೋದು ಇದರಿಂದ ಸ್ಪಷ್ಟವಾಗ್ತಿದೆ. ಸುನೇತ್ರಾ ಪವಾರ್ ಅವರನ್ನ ಕಣಕ್ಕಿಳಿಸುವ ನಿರ್ಧಾರ ಕೇವಲ ನನ್ನದಾಗಿರ್ಲಿಲ್ಲ, ಅದು ಪಕ್ಷದ ಸಂಸದೀಯ ಮಂಡಳಿ ನಿರ್ಧಾರವಾಗಿತ್ತು ಅಂತಾನೂ ajit pawar ಸ್ಪಷ್ಟಪಡಿಸಿದ್ದಾರೆ. ತಪ್ಪಾಗಿರೋದು ನಿಜ, ಆದ್ರೆ ಆಗ್ ಹೋಗಿದೆ. ಬಾಣ ಬಿಟ್ಟ ನಂತರ ಏನನ್ನೂ ಮಾಡೋಕೆ ಸಾಧ್ಯವಿಲ್ಲ, ಅದಾಗಬಾರ್ದಿತ್ತು ಅಂತ ಮಾತ್ರ ನಾನು ಭಾವಿಸ್ತೀನಿ ಅಂತ ಹೇಳಿದ್ದಾರೆ. ದೀರ್ಘಕಾಲದಿಂದ ಪವಾರ್ ಕುಟುಂಬದ ಭದ್ರಕೋಟೆಯಾಗಿದ್ದ ಬಾರಾಮತಿ ಕ್ಷೇತ್ರದಲ್ಲಿನ ಸೋಲು ajit pawar ನಾಯಕತ್ವ ಮತ್ತು ಪಶ್ಚಿಮ ಮಹಾರಾಷ್ಟ್ರದಲ್ಲಿ ಎನ್ಸಿಪಿಯ ಸಾಂಪ್ರದಾಯಿಕ ಮತದಾರರ ಬೆಂಬಲ ಪಡೆಯುವ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆಗಳಿಗೆ ಕಾರಣವಾಗಿದೆ. ತಮ್ಮ ಗಣನೀಯ ಪ್ರಭಾವ ಮತ್ತು ತಮಗಿರುವ ಬೆಂಬಲವನ್ನ ಪೂರ್ತಿಯಾಗಿ ಬಳಸಿಕೊಳ್ಳುವ ಯತ್ನಗಳ ಹೊರತಾಗೂ ಚುನಾವಣೆ ಫಲಿತಾಂಶ ತಮಗೆ ವಿರುದ್ಧವಾಗಿರುವುದು ತಮ್ಮ ಬಗ್ಗೆ ಜನ ಬೇಸರಗೊಂಡಿದ್ದಾರೆ ಅನ್ನೋದನ್ನ ಸೂಚಿಸುತ್ತೆ ಅನ್ನೋದು ajit pawar ಅವರಿಗೆ ಗೊತ್ತಾಗಿದೆ. ಎನ್ಸಿಪಿ ಮುಖ್ಯಸ್ಥ ಶರದ್ ಪವಾರ್ ಅವರ ಪುತ್ರಿ ಮತ್ತು ಮೂರು ಅವಧಿಯ ಸಂಸದೆಯಾಗಿರುವ ಸುಪ್ರಿಯಾ ಸುಳೆ ಅವರು ಚುನಾವಣೆಯಲ್ಲಿ ಗೆದ್ದಿದ್ರು. ಸುನೇತ್ರಾ ಪವಾರ್ ಅವರನ್ನ ಸುಪ್ರಿಯಾ ಒಂದು ಲಕ್ಷದ ಐವತ್ತೆಂಟು ಸಾವಿರ ಮತಗಳ ಭಾರಿ ಅಂತರದಿಂದ ಸೋಲಿಸಿದ್ರು. ರಾಜ್ಯದ ಗಮನ ಸೆಳೆದಿದ್ದ ಈ ಹಣಾಹಣಿಯಲ್ಲಿ ajit pawar ಬಣ ದೊಡ್ಡ ಹಿನ್ನಡೆ ಅನುಭವಿಸಿತ್ತು. ಬಾರಾಮತಿ ಕ್ಷೇತ್ರವನ್ನ ಕಳೆದುಕೊಂಡಿದ್ದಲ್ಲದೆ ಶಿರೂರು ಕ್ಷೇತ್ರದಲ್ಲಿಯೂ ajit pawar ಬಣ ಸೋಲನ್ನ ಎದುರಿಸಿತ್ತು. ಪಶ್ಚಿಮ ಮಹಾರಾಷ್ಟ್ರದಲ್ಲಿ ರಾಜಕೀಯವಾಗಿ ನಿರ್ಣಾಯಕವಾಗಿರುವ ಈ ಎರಡೂ ಸ್ಥಾನಗಳನ್ನ ಎನ್ಸಿಪಿಯ ಶರದ್ ಪವಾರ್ ಬಣ ಬೆಂಬಲಿತ ಅಭ್ಯರ್ಥಿಗಳು ಗೆದ್ರು ಮತ್ತು ಆ ಮೂಲಕ ಪಕ್ಷ ಮತ್ತು ಪ್ರದೇಶದ ಮೇಲೆ ಶರದ್ ಪವಾರ್ ತಮ್ಮ ಹಿಡಿತವನ್ನ ಮತ್ತಷ್ಟು ಗಟ್ಟಿಗೊಳಿಸಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.